ನಮಸ್ತೆ ವೀಕ್ಷಕರೇ, ಪುಟ್ ಗೌರಿ ಮದುವೆ ಹಾಗೂ ಕನ್ನಡತಿ ಸೀರಿಯಲ್ಗಳ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದ ನಟಿ ranjani raghavan ಅವರು ಇವತ್ತು ಬೆಳಗ್ಗೆ ಅವರ ಫ್ಯಾನ್ಸ್ಗಾಗ್ಲಿ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿರೋರ್ಗಾಗ್ಲಿ ಹಾಗೂ ಕಿರುತೆರೆ ವೀಕ್ಷಕರಿಗಾಗ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಹಾಗೂ ಅವ್ರ ಫ್ಯಾನ್ಸ್ಗಂತೂ ಇದು ಬ್ರೇಕಿಂಗ್ ನ್ಯೂಸು ಹೌದು, ಶಾಕಿಂಗ್ ನ್ಯೂಸು ಹೌದು. ಅದೇನಪ್ಪಾ ಅಂದ್ರೆ, ಕನ್ನಡತಿ ಭುವಿ ತಮ್ಮ ರಿಯಲ್ ಲವ್ ಸ್ಟೋರಿನ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಮುಕ್ತವಾಗಿ ಹಂಚ್ಕೊಂಡಿದ್ದಾರೆ. ಇಷ್ಟು ದಿನ ಅವ್ರ ಫ್ಯಾನ್ಸ್ಗೆ ಇದ್ದಂತ ಒಂದು ಪ್ರಶ್ನೆಗೆ ಇವತ್ತು ಕಡೆಗೂ ಉತ್ತರ ಸಿಕ್ಕಿದೆ. ಆದ್ರೆ ಇಷ್ಟು ದಿನ ಏನ್ ಅನ್ಕೊಂತಾ ಇದ್ರು, ರಂಜನಿ ಅವರು ಇವ್ರ ಜೊತೆ ಮದ್ವೆ ಆಗ್ಬೋದೇನೋ, ಇವ್ರನ್ನ ಲವ್ ಮಾಡ್ತಾ ಇರ್ಬೋದೇನೋ ಅಂತೆಲ್ಲ ಗಾಸಿಪ್ ಸುದ್ದಿ ಹರಿದಾಡ್ತಾ ಇತ್ತು. ಹಾಗೂ ಕನ್ನಡತಿಯಲ್ಲಿ ಅವರಿಗೆ ನಟ ಆಗಿದ್ದಂತ ಕಿರಣ್ ರಾಜ್ ಅವ್ರ ಜೊತೆ ತುಂಬಾನೇ ಗಾಸಿಪ್ ಇತ್ತು. ಇನ್ನೇನು ಕಿರಣ್ ರಾಜ್ ಹಾಗೂ ರಂಜನಿ ಅವರು ಮದ್ವೆ ಆಗೇ ಬಿಡ್ತಾರೆ, ಅವರಿಬ್ರು ಲವ್ ಮಾಡ್ತಿದ್ದಾರೆ, ಅವರಿಬ್ಬರದು ಒಳ್ಳೆ ಜೋಡಿ, ನಿಜ ಜೀವನದಲ್ಲೂ ಅವರಿಬ್ರು ಒಂದಾಗ್ತಾರೆ ಅಂತೆಲ್ಲ ಗಾಸಿಪ್ ಸುದ್ದಿಗಳು ಹರಿದಾಡ್ತಾನೆ ಇತ್ತು. ನಟ ನಟಿಯರು ಅಂದ್ರೇನೆ ಹಾಗೆ ಅಲ್ವಾ, ಅವರು ಲವ್ ವಿಷಯ ಆಗ್ಲಿ, ಡೇಟಿಂಗ್ ವಿಷಯ ಆಗ್ಲಿ, ಅವ್ರ ಬಗ್ಗೆ ಊಹಾಪೋಹಗಳು ಹರಿದಾಡ್ತಾನೆ ಇರುತ್ತೆ. ಆದ್ರೆ ಅದಕ್ಕೆಲ್ಲ ಕರೆಕ್ಟಾಗಿ ಉತ್ತರ ಸಿಗೋದು ಯಾವಾಗಪ್ಪ ಅಂದ್ರೆ ಅವರಿಬ್ರು ಮದುವೆ ಆದಾಗ್ಲೇ, ಓ ಇವ್ರು ಇವ್ರನ್ನ ಮದುವೆ ಆದ್ರು ಅಥವಾ ಇವ್ರು ಇನ್ನೊಬ್ರನ್ನ ಮದುವೆ ಆದ್ರು ಅಂತ ಅನ್ಸೋದು. ಆದ್ರೆ ಹೆಚ್ಚಿನ ಸೆಲೆಬ್ರಿಟೀಸ್ಗಳು ತಮ್ಮ ಪ್ರೀತಿನ ಮೊದಲೇ ಹೇಳ್ಕೊಡೋದೇ ಇಲ್ಲ, ಅದು ಯಾವಾಗ್ಲೂ ಸೀಕ್ರೆಟ್ ಆಗೇ ಉಳಿದಿರತ್ತೆ. ಬೋಲ್ಡ್ ಆಗಿ ನಾನು ಇವ್ರನ್ನ ಮದ್ವೆ ಆಗ್ತೀನಿ, ನನ್ನ ಲೈಫ್ ಪಾರ್ಟ್ನರ್ ಇವ್ರು ಆಗ್ತಾರೆ, ನಾನು ಇವ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ, ಆ ಥರ ಎಲ್ಲ ಬೋಲ್ಡ್ ಆಗಿ ಹೇಳ್ಕೊಳ್ಳೋರು ತುಂಬಾ ಕಡಿಮೆ. ಎಲ್ಲಾರ್ದು ಲವ್ ಸ್ಟೋರಿ ಯಾವಾಗ ಗೊತ್ತಾಗುತ್ತಪ್ಪ ಅಂದ್ರೆ, ಒಂದು ಅವ್ರದ್ದು ಎಂಗೇಜ್ಮೆಂಟ್ ಆದಾಗ ಅಥವಾ ಅವರಿಬ್ಬರು ಮದ್ವೆ ಆದಾಗ ಗೊತ್ತಾಗತ್ತೆ. ಹೀಗಿರುವಾಗ ಇವತ್ತು ranjani raghavan ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ತಾವು ಮದುವೆ ಆಗಲಿರುವ ಹುಡುಗನ್ ಜೊತೆ ಇರೋ ಫೋಟೋ ಹಾಕೊಂಡು ರಂಜನಿ ಲವ್ ಸಾಗರ್ ಭಾರದ್ವಾಜ್ ಅಂತ ಬರ್ಕೊಂಡಿದ್ದಾರೆ. ಸಾಗರ್ ಭಾರದ್ವಾಜ್ ಜೊತೆಗೆ ಕನ್ನಡಿ ಮುಂದೆ ನಿಂತ ಫೋಟೋವನ್ನ ಹಂಚ್ಕೊಂಡು, ಕನ್ನಡಿಯಲ್ಲಿ ಕಾಣಿಸುವ ವಿಷಯಗಳು ಅವು ಕಾಣಿಸುವುದಕ್ಕಿಂತಲೂ ಹತ್ತಿರವಾಗಿರುತ್ತವೆ ಎಂಬ ಮಿರರ್ ಡೈಲಾಗ್ ಅನ್ನು ಕೂಡ ಕ್ಯಾಪ್ಷನ್ ಆಗಿ ಬರ್ಕೊಂಡಿದ್ದಾರೆ. ನನ್ನ ಹುಡುಗ ಲೈಫ್ ಪಾರ್ಟ್ನರ್ ಎಂಬ ಹ್ಯಾಶ್ ಟ್ಯಾಗ್ ನಡಿ ಈ ಲೈಫ್ ಪಾರ್ಟ್ನರ್ ಸುದ್ದಿಯನ್ನ ranjani raghavan ಅವರು ಖುಷಿಯಿಂದ ಹಂಚ್ಕೊಂಡಿದ್ದಾರೆ. ಈ ವಿಷಯ ಕೇಳಿ ranjani raghavan ಅವರ ಫ್ಯಾನ್ಸ್ ಸಿಕ್ಕಾಪಟ್ಟೆ ಕಂಗ್ರಾಚುಲೇಷನ್ಸ್ ಮೆಸೇಜ್ ನ ಪ್ರವಾಹದ ತರ ಅವರ ಅಕೌಂಟಿಗೆ ಕಮೆಂಟ್ ಹಾಕ್ತಾ ಇದ್ದಾರೆ. ಇನ್ನು ಈ ಸಾಗರ್ ಭಾರದ್ವಾಜ್ ಯಾರು ಅಂತ ನೋಡೋದಾದ್ರೆ, ಮೂಲಗಳ ಪ್ರಕಾರ ಇವರು ಒಬ್ರು ಕ್ರೀಡಾಪಟು ಅನ್ನಲಾಗ್ತಿದೆ. ರನ್ನರ್, ಸೈಕಲಿಸ್ಟ್, ಬೈಕರ್ ಆಗಿಯೂ ಕೂಡ ಗುರ್ಸ್ಕೊಂಡಿದ್ದಾರೆ ಅಂತ ತಿಳಿದ್ ಬರ್ತಾ ಇದೆ. ಇವರು ರಂಜನಿಗೆ ಆತ್ಮೀಯ ಗೆಳೆಯನೇ ಆಗಿರ್ತಾರೆ. ಯಾಕಂದ್ರೆ ಇತ್ತೀಚೆಗೆ ranjani raghavan ಅವರ ಒಂದು ಇಂಟರ್ವ್ಯೂ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದರಲ್ಲಿ ಅವರು ಏನ್ ಹೇಳಿದ್ರಪ್ಪ ಅಂದ್ರೆ, ಜೀವನ ಸಂಗಾತಿ ಹೇಗಿರ್ಬೇಕು ಎಂದು ಕೇಳಿದಾಗ ಅವ್ರ ಉತ್ತರ ಹೇಗಿತ್ತು ಅಂದ್ರೆ, ನಮ್ಮ ಜೀವನದಲ್ಲಿ ಆತ್ಮೀಯ ಸ್ನೇಹಿತರಾಗಿದ್ದವರೇ ಜೀವನ ಸಂಗಾತಿ ಆದ್ರೆ ಚೆನ್ನಾಗಿರತ್ತೆ ಅಂತ ರಂಜನಿ ಹೇಳ್ಕೊಂಡಿದ್ರು. ಕೆಲವು ಸಲ ಅಪರಿಚಿತರನ್ನು ಮದ್ವೆ ಆಗ್ಬೇಕಾಗತ್ತೆ, ಇದ್ರ ಬದಲು ನಮ್ಮನ್ನು ಚೆನ್ನಾಗಿ ತಿಳಿದುಕೊಂಡಿರುವ ಹುಡುಗನನ್ನು ಮದ್ವೆ ಆದ್ರೆ ಚೆನ್ನಾಗಿರತ್ತೆ ಅಂತ ಅವರು ಆ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದಕ್ಕೆ ಪರ ವಿರೋಧ ಎರಡು ರೀತಿಯ ಕಮೆಂಟ್ಗಳು ಸಹ ಬಂದಿತ್ತು. ಕೆಲವರು ನಿಮ್ಮ ಮಾತನ್ನ ಒಪ್ತೀವಿ ಅಂದ್ರೆ, ಇನ್ನ ಕೆಲವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಯಾವ ರೀತಿ ವಿರೋಧ ಅಂದ್ರೆ, ಈಗ ಫ್ರೆಂಡ್ನ ಫ್ರೆಂಡ್ ತರ ನೋಡಿ, ಫ್ರೆಂಡ್ನ ಲೈಫ್ ಪಾರ್ಟ್ನರ್ ಮಾಡ್ಕೊಳಕ್ ಹೋಗ್ಬೇಡಿ, ಇದೇ ನೀವು ಮಾಡೋ ತಪ್ಪು. ಸ್ನೇಹ ಸ್ನೇಹದ ತರ ಇರ್ಲಿ, ಪ್ರೀತಿ ಪ್ರೀತಿ ತರ ಇರ್ಲಿ ಅಂತ ಕೆಲವರು ಆ ಸಂದರ್ಶನನ ವಿರೋಧ ವ್ಯಕ್ತಪಡಿಸಿದ್ರು. ಅದೇನೇ ಇರಲಿ, ಈಗ ರಂಜನಿ ಅವರು ಎಂಗೇಜ್ ಆಗಿರೋದಂತೂ ನಿಜ, ಅವ್ರ ಫ್ಯಾನ್ಸ್ಗೆ ಸಿಹಿ ಸುದ್ದಿ ಸಿಕ್ಕಿರೋದಂತೂ ನಿಜ. ಇನ್ನೇನು ಕೆಲವೇ ದಿನಗಳಲ್ಲಿ ಮದುವೆ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಅದನ್ನು ಎಲ್ಲ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋತಾರೆ. ನೀವು ಸಹ ರಂಜನಿ ರಾಘವನ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.